ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
Ballari Vijayanagara ಜಿಲ್ಲೆಗಳಲ್ಲಿ ಯೂರಿಯಾ ಅಭಾವ ಆಗುತ್ತದೆ. ಈಗಾಗಲೇ ಯೂರಿಯಾ ಏನು ನಮ್ಮ ಅಖಂಡ Ballari ಜಿಲ್ಲೆ ಇವತ್ತು vijayanagara ಜಿಲ್ಲೆಯಲ್ಲಿ ಎಲ್ಲಂದ್ರಲ್ಲೇ ಬೆಳತಕ್ಕನ ಸಾಲುಗಟ್ಟಿ ನಿಂತ್ಕೊಂಡ ರೈತರು ಯೂರಿಯಾ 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 ಅಂತದಾರ. ಆದ್ರೆ ನಮಗೆ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ Ballari ಮತ್ತು vijayanagara ಜಿಲ್ಲೆಗಳಲ್ಲಿ ಯಾವುದೇ ತರವಾಗಿ ಯೂರಿಯಾ ಕೊರತೆ ಇಲ್ಲ ಅಂತಕ್ಕಂಥ ಮಾತನ್ನ ಇವತ್ತು ಕೃಷಿ ಇಲಾಖೆಯವರು ಹೇಳ್ತಾ ಇದ್ದಾರೆ. ಅಂದ್ರೆ ಕೃಷಿ ಇಲಾಖೆಯವರು ನೀವು ಹೇಳ್ತಾ ಇದ್ದೀರಿ, ಇವತ್ತು ಗೋರಮಂಡಲದಿಂದ ಹಿಡಿದು ಪ್ರತಿಯೊಂದು ಇವತ್ತು ಕಂಪನಿಗಳಿಂದ 10 ಕಂಪನಿಗಳಿಂದ ಯೂರಿಯಾ ಬಂದಿದೆ ಅಂತ ಹೇಳ್ತಾ ಇದ್ದೀರಿ. ಆದ್ರೆ ಬಂದಿದ್ರೆ ಎಲ್ಲಿ ಹೋಯ್ತು? ಇವತ್ತು vijayanagara ಮತ್ತು Ballari ಜಿಲ್ಲೆಯಲ್ಲಿ ಇವತ್ತು ಸಾವಿರಾರು ಅಂಗಡಿಗಳಿದಾವ, ಇವತ್ತು ಸೊಸೈಟಿಗಳು ಇವತ್ತು ನೂರಾರು ಸೊಸೈಟಿಗಳು ಇದಾವ. ಅಂದ್ರೆ ಇಷ್ಟೆಲ್ಲ ಕಂಪನಿಗಳು ಹತ್ತಾರು ಕಂಪನಿಗಳು ಇದಾವ. ಇಷ್ಟೆಲ್ಲ ಬರ್ತಾ ಇದ್ರು ಕೂಡ ಎಲ್ಲಿ ಹೋಗ್ತಾ ಐತೆ? ಆದ್ರೆ ನಮ್ಮೆಲ್ಲ ಅನಿಸಿಕೆ ಪ್ರಕಾರ ನೀವ್ ಯಾವಾಗ ರೈತರಿಗೆ ಮುಡ್ತಾ ಇಲ್ಲ ಅಂದ್ರೆ ನೀವೆಲ್ಲ ಇದನ್ನ ಅಭಾವ ಸೃಷ್ಟಿಸಿ ಕಾಳಸಂತೆಯಲ್ಲಿ ಮಾರಾಟ ಮಾಡ್ತಾ ಇದೀರಿ. ಒಂದು 266 ರೂಪಾಯಿ MRP price ಇರ್ತಕ್ಕಂಥ ಒಂದು ಯೂರಿಯಾ ಚೀಲವನ್ನ 400ರಿಂದ 500 ರೂಪಾಯಿವರೆಗೆ ಇವತ್ತು ಏನ್ ನೀವು ಕಾಳಸಂತೆಯಲ್ಲಿ ಮಾರಾಟ ಮಾಡ್ತಾ ಇದೀರಿ. ಇದೇ ಉದ್ದೇಶಕ್ಕಾಗಿ ಇವತ್ತಿನ ಏನು ಕೃಷಿ ಇಲಾಖೆಯವರು, ಮತ್ತೆ ಏನು ಇವ್ರ ಕಂಪನಿಗಳವರು, ಸೊಸೈಟಿಗಳವರು ನೀವೆಲ್ಲ ಕೂಡ ರೈತರಿಗೆ ಮೋಸ ಮಾಡ್ತಾ ಇದೀರಿ. ನೀವಾಗಿ ತಿದ್ದಿಕೊಂಡು ತಕ್ಷಣ ಮತ್ತು Ballari vijayanagara ಜಿಲ್ಲೆಗಳ ರೈತರಿಗೆ ಸರಿಯಾಗಿ ಯೂರಿಯಾ ಕೊಡದೆ ಹೋದ್ರೆ ಎರಡು ಜಿಲ್ಲೆಗಳ ಅಖಂಡ ಜಿಲ್ಲೆಗಳವಾಗಿ ಉಗ್ರ ಹೋರಾಟಕ್ಕೆ ನಾವು ರೈತರು ಸಿದ್ಧರಾಗಿದ್ದೀವಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.